ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ದೇವಿಯು ಮಾಡಿದ ಜ್ಞಾನೋಪದೇಶ, ಭಕ್ತಿಯ ಪ್ರಕಾರ ಹಾಗೂ ಜ್ಞಾನಪ್ರಾಪ್ತಿಯ ಮಹಿಮೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಹಿಮಾಲಯನು ಹೇಳಿದನು, ಮಾತೆ, ನನ್ನಂತಹ ಸ್ವಾರ್ಥಪರಾಯಣ ಸಾಧಾರಣ ಮನುಷ್ಯನ ಹೃದಯದಲ್ಲಿಯೂ ಸುಲಭವಾಗಿ ಜ್ಞಾನೋದಯವಾಗುವಂತಹ ನಿನ್ನ ಭಕ್ತಿಯನ್ನು ತಿಳಿಸುವ ಕೃಪೆ ಮಾಡು. ಶ್ರೀದೇವಿಯು ಹೇಳಿದಳು, ರಾಜೇಂದ್ರನೇ, ಮೋಕ್ಷ ಪ್ರಾಪ್ತಿಗಾಗಿ ಸಾಧನಭೂತ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ ಎಂಬ ಮೂರು ನನ್ನ ಮಾರ್ಗಗಳು ಪರಮ ಪ್ರಸಿದ್ಧವಾಗಿವೆ. ಮೂರರಲ್ಲಿ ಈ ಭಕ್ತಿಯೋಗವು ಚೆನ್ನಾಗಿ ನೆರವೇರಿಸಲಾಗುತ್ತದೆ. ಏಕೆಂದರೆ ಇದು ಸುಲಭ ಹಾಗೂ ಮನಸ್ಸಿಗೆ ಅನುಕೂಲವಾಗಿದೆ. ಶರೀರ ಮತ್ತು ಚಿತ್ತಕ್ಕೆ ಯಾವುದೇ ರೀತಿಯ ಕಷ್ಟವಾಗುವುದಿಲ್ಲ. ಮನುಷ್ಯರ ಗುಣಭೇದಕ್ಕನುಸಾರ ಆ ಭಕ್ತಿಯಲ್ಲಿ ಮೂರು ಪ್ರಕಾರಗಳನ್ನು ತಿಳಿಯಲಾಗುತ್ತದೆ. ಬೇರೆಯವರನ್ನು ದುಃಖಿಯಾಗಿಸುವ ಉದ್ದೇಶದಿಂದ ದಂಭಪೂರ್ವಕ ಅಸೂಯೆ ಮತ್ತು ಸಿಟ್ಟುಗೊಂಡು ಮಾಡುವ ಭಕ್ತಿಯು ತಾಮಸಿಯಾಗಿದೆ. ಗಿರಿರಾಜ ಹಿಮಾಲಯನೇ, ಬೇರೆಯವರನ್ನು ಪೀಡಿಸದೆ ತನ್ನ ಕಲ್ಯಾಣವನ್ನು ಯಾರು ಬಯಸುವನೋ, ತನ್ನ ಕಲ್ಯಾಣವನ್ನು ಮಾತ್ರ ಬಯಸುವನೋ, ಯಾರ ಹೃದಯ ಕಾಮನೆಯಿಂದ ತುಂಬಿರುತ್ತದೋ, ಭೋಗ ಕೀರ್ತಿಯ ಲಾಲಸೆ ಇರುತ್ತದೋ, ಅವನು ಫಲವನ್ನು ಪಡೆದು ಇಚ್ಛೆಯಿಂದಲೇ ಶ್ರದ್ಧಾಪೂರ್ವಕ ನನ್ನ ಉಪಾಸನೆ ಮಾಡುತ್ತಾನೆ. ಭೇದ ಬುದ್ಧಿಯ ಕಾರಣ ನನ್ನನ್ನು ಬೇರೆ ಎಂದು ತಿಳಿಯುವನು. ಆ ಮಂದಬುದ್ಧಿಯ ಮಾನವನು ಮಾಡಿದ ಭಕ್ತಿಯು ರಾಜಸಿಯಾಗಿದೆ. ಯಾರು ತನ್ನ ಕರ್ಮವನ್ನು ಪರಮಾತ್ಮನಿಗೆ ಅರ್ಪಿಸಿ ಬಿಡುವನೋ, ಪಾಪಗಳನ್ನು ತೊಳೆದು ಬಿಡಲು ಕರ್ಮ ಮಾಡುತ್ತಾನೋ, ವೇದದ ಆಜ್ಞೆಗನುಸಾರ ತಾನು ನಿರಂತರ ಸತ್ಕರ್ಮದಲ್ಲಿ ತೊಡಗಿರಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿ ಭೇದ ಬುದ್ಧಿಯನ್ನು ಆಶ್ರಯಿಸಿ ನನ್ನ ಪ್ರಸನ್ನತೆಗಾಗಿ ಕರ್ಮ ಮಾಡುವನು, ಅವನ ಆ ಭಕ್ತಿಯು ಸಾತ್ವಿಕವಾಗಿದೆ. ಸೇವ್ಯ ಸೇವಕ ಭೇದ ಬುದ್ಧಿಯಿಂದ ಮಾಡಿದ ಸಾತ್ವಿಕ ಭಕ್ತಿಯು ನನ್ನ ಪ್ರಾಪ್ತಿಯಲ್ಲಿ ಸಹಾಯಕವಾಗಿದೆ. ಹಿಂದೆ ಹೇಳಿದ ರಾಜಸ ಮತ್ತು ತಾಮಸ ಕರ್ಮಗಳಿಂದ ನಾನು ಪ್ರಾಪ್ತವಾಗಲಾರೆನು. ಈಗ ನಾನು ಶ್ರೇಷ್ಠ ಭಕ್ತಿಯ ವಿವೇಚನೆ ಮಾಡುವೆನು, ಕೇಳು. ನಿರಂತರ ನನ್ನ ಗುಣಗಳನ್ನು ಶ್ರವಣಿಸುತ್ತಾ ನಾಮ ಕೀರ್ತನ ಮಾಡುತ್ತಾ ಇರಬೇಕು. ನಾನು ಕಲ್ಯಾಣ ಹಾಗೂ ಗುಣಮಯ ರತ್ನಗಳ ಭಂಡಾರವಾಗಿರುವೆನು. ನನ್ನಲ್ಲಿ ಚಿತ್ತವನ್ನು ತೈಲಧಾರೆಯಂತೆ ಸದಾ ತೊಡಗಿಸಿಡಬೇಕು. ಹೇತು ಅಥವಾ ಅಹೈತುಕ ಕಲ್ಪನೆಗಳು ಮನಸ್ಸಿನಲ್ಲಿ ಎಂದೂ ತರಬೇಡ. ಸಾಮೀಪ್ಯ, ಸಾಯುಜ್ಯ, ಸಾಲೋಕ್ಯ ಮತ್ತು ಸಾರ್ಷ್ಟಿ ಈ ನಾಲ್ಕು ಪ್ರಕಾರದ ಮುಕ್ತಿಯ ಏಷಣಗಳನ್ನು ಮನಸ್ಸಿನಲ್ಲಿ ಉದಯಿಸಲು ಎಂದೂ ಬಿಡಬೇಡ.
ನನ್ನ ಸೇವೆಗಿಂತ ಮಿಗಿಲಾದ ಯಾವುದೇ ಕರ್ಮವನ್ನು ಶ್ರೇಷ್ಠವೆಂದು ತಿಳಿಯಬೇಡ. ಕೈವಲ್ಯ ಮೋಕ್ಷವು ಬಯಸದಷ್ಟು ಸೇವ್ಯ ಸೇವಕ ಭಾವವು ಆಳವಾಗಿ ಬೇರೂರಬೇಕು. ಅಚಲ ಶ್ರದ್ಧೆಯಿಂದ ಎಚ್ಚರವಾಗಿದ್ದು ಕೇವಲ ನನ್ನ ಚಿಂತನೆಯನ್ನೇ ಮಾಡು. ನನ್ನಲ್ಲಿ ಮತ್ತು ತನ್ನಲ್ಲಿ ನಿರಂತರ ಅಭೇದ ಬುದ್ಧಿ ಇರಲಿ. ಎಲ್ಲ ಜೀವರು ನನ್ನ ರೂಪರೇ ಆಗಿದ್ದಾರೆ. ಇಂತಹ ಧಾರಣೆ ಸದಾ ಇರಿಸಿಕೊಳ್ಳಬೇಕು. ತನ್ನಲ್ಲಿ ಮತ್ತು ಪರರಲ್ಲಿ ಒಂದೇ ರೀತಿಯ ಪ್ರೀತಿ ಇರಿಸಬೇಕು. ಚೈತನ್ಯ ಪರಬ್ರಹ್ಮವು ಸಮಾನವಾಗಿ ಸರ್ವತ್ರ ವಿರಾಜಿಸುತ್ತಿರುವನು ಎಂದು ತಿಳಿದುಕೊಂಡು ಅಭೇದ ದೃಷ್ಟಿಯಿರಲಿ. ಸಮಸ್ತ ರೂಪಗಳಲ್ಲಿ ಸರ್ವತ್ರ ಸದಾ ನಾನೇ ವಿರಾಜಿಸುತ್ತಿರುವೆನೆಂದು ತಿಳಿದು ಪ್ರಣಾಮ ಹಾಗೂ ಭಜನ ಮಾಡು. ಪರ್ವತರಾಜ, ಹಿಮಾಲಯ, ಚಾಂಡಾಲನವರೆಗೂ ಭಗವತಿಯ ರೂಪವೇ ಇದೆ ಎಂಬ ಭಾವನೆ ಇರಬೇಕು. ಭೇದವನ್ನು ತ್ಯಾಗ ಮಾಡಿ ಎಲ್ಲೂ ದ್ವೇಷಭಾವ ಇಡಬಾರದು. ರಾಜನೇ, ನನ್ನ ಸ್ಥಾನವನ್ನು ದರ್ಶಿಸುವುದು, ನನ್ನ ಭಕ್ತರನ್ನು ಸೇರುವುದು, ನನ್ನ ಶಾಸ್ತ್ರವನ್ನು ಕೇಳುವುದು ಹಾಗೂ ನನ್ನ ಮಂತ್ರ ತಂತ್ರಾದಿಗಳಲ್ಲಿ ಶ್ರದ್ಧೆಯನ್ನು ಇರಿಸಬೇಕು. ನನ್ನ ಕುರಿತಾದ ಪ್ರೇಮದ ಕಾರಣ ಚಿತ್ತದಲ್ಲಿ ಮಧುರ ಕಂಪನವಿದ್ದು ಶರೀರವು ರೋಮಾಂಚನವಾಗಬೇಕು. ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿಯುತ್ತಿರಲಿ. ಕಂಠವು ಗದ್ಗದವಾಗಿ ಮಾತು ನಿಂತು ಹೋಗಲಿ. ಪರ್ವತರಾಜನೇ, ನಾನು ಜಗತ್ತನ್ನು ಉತ್ಪನ್ನ ಮಾಡುವ ಪರಮೇಶ್ವರಿಯಾಗಿರುವೆನು. ನಾನು ಸಮಸ್ತ ಕಾರಣಗಳ ಮೂಲ ಕಾರಣನಾಗಿದ್ದೇನೆ. ನನ್ನ ನಿತ್ಯ ಮತ್ತು ನೈಮಿತ್ತಿಕ ಎಲ್ಲ ವ್ರತಗಳು ದಿವ್ಯವಾಗಿವೆ. ಧನದ ವ್ಯಯದಲ್ಲಿ ಲೋಭವನ್ನು ಮಾಡದೆ ಭಕ್ತಿಯಿಂದ ನಿರಂತರ ನನ್ನ ವ್ರತಗಳನ್ನು ಪಾಲಿಸಬೇಕು. ಹಿಮಾಲಯನೇ, ನನ್ನ ಉತ್ಸವವನ್ನು ನೋಡುವ ಅಭಿಲಾಷೆ ಇರಬೇಕು ಹಾಗೂ ಉತ್ಸವವನ್ನು ಆಚರಿಸುವುದು ಪುರುಷರಲ್ಲಿ ಸ್ವಭಾವವೇ ಆಗಿ ಹೋಗಲಿ. ಗಟ್ಟಿಯಾಗಿ ನನ್ನ ನಾಮಗಳನ್ನು ಕೀರ್ತಿಸುತ್ತಾ ಮತ್ತು ನೃತ್ಯ ಮಾಡಬೇಕು. ಮನಸ್ಸಿನಲ್ಲಿ ಅಹಂಕಾರ ಪಡಬಾರದು. ಶಾರೀರಿಕ ಅಭಿಮಾನ ಬಿಟ್ಟು ಬಿಡಬೇಕು. ಆಗುವುದೆಲ್ಲವೂ ಪ್ರಾರಬ್ಧಕ್ಕನುಸಾರವೇ ಆಗುತ್ತದೆ ಎಂದು ತಿಳಿಯಬೇಕು. ಶರೀರ ಬಿದ್ದು ಹೋಗುವುದಾಗಲಿ ಇರುವುದಾಗಲಿ ಯಾವ ಚಿಂತೆಯನ್ನು ಮಾಡಬಾರದು. ಮೇಲೆ ಹೇಳಿದ ಪ್ರಕಾರದಿಂದ ಮಾಡಲಾಗುವ ನನ್ನ ಭಕ್ತಿಯನ್ನು ಪರಾಭಕ್ತಿ ಎಂದು ಹೇಳುತ್ತಾರೆ. ಆ ಪರಾಭಕ್ತಿಯಲ್ಲಿ ದೇವಿಯ ಹೊರತಾಗಿ ಇತರ ಯಾವುದೇ ದೇವತೆಗಳ ಸ್ಮರಣವೂ ಆಗಬಾರದು. ಹಿಮಾಲಯನೇ, ಇಂತಹ ವಿಶುದ್ಧ ಭಕ್ತಿಯು ಯಾರ ಹೃದಯದಲ್ಲಿ ಉತ್ಪನ್ನವಾಗಿದೆಯೋ ಅವನು ತತ್ಕ್ಷಣ ನನ್ನ ಚಿನ್ಮಯ ರೂಪದಲ್ಲಿ ಸ್ಥಾನ ಪಡೆಯುವ ಅಧಿಕಾರಿಯಾಗುತ್ತಾನೆ.
ಭಕ್ತಿಯ ಪರಾಕಾಷ್ಠೆಯೇ ಜ್ಞಾನವಾಗಿದೆ. ವೈರಾಗ್ಯದ ಚರಮ ಸೀಮೆಯು ಜ್ಞಾನವೇ ಆಗಿದೆ. ಏಕೆಂದರೆ ಜ್ಞಾನ ಪ್ರಾಪ್ತವಾದ ಮೇಲೆ ಭಕ್ತಿ ಮತ್ತು ವೈರಾಗ್ಯ ಎರಡೂ ಸ್ವಯಂ ಸಿದ್ಧವಾಗುವವು. ಹಿಮಾಲಯನೇ, ಭಕ್ತಿ ಮಾಡಿಯೂ ಯಾವನಾದರೂ ನನ್ನ ಭಕ್ತನಿಗೆ ಜ್ಞಾನ ಪ್ರಾಪ್ತವಾಗದಿದ್ದರೆ ಅವನು ನನ್ನ ದಿವ್ಯ ಮಣಿದ್ವೀಪಕ್ಕೆ ಹೋಗುವನು. ಅಲ್ಲಿಗೆ ಹೋಗಿ ಭೋಗಗಳಲ್ಲಿ ಆಸಕ್ತನಾಗದೆ ಅವನು ತನ್ನ ಕಾಲವನ್ನು ಕಳೆಯುವನು. ಗಿರಿವರನೇ, ಕೊನೆಗೆ ಅವನಿಗೆ ನನ್ನ ರೂಪದ ಚೆನ್ನಾದ ಜ್ಞಾನ ಉಂಟಾಗುತ್ತದೆ. ಆ ಜ್ಞಾನದ ಪ್ರಭಾವದಿಂದ ಅವನು ಎಂದೆಂದಿಗೂ ಮುಕ್ತನಾಗಿ ಹೋಗುವನು. ಜ್ಞಾನವು ಮುಕ್ತಿಯ ನಿಶ್ಚಿತ ಸಾಧನವಾಗಿದೆ. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಎಲ್ಲವೂ ನನ್ನ ರೂಪವೇ ಆಗಿದೆ ಮತ್ತು ನಾನು ಎಲ್ಲರಲ್ಲಿ ವಿರಾಜಿಸುತ್ತಿರುವೆನು. ನನ್ನ ಈ ರಹಸ್ಯವನ್ನು ಅರಿತವನ ಪ್ರಾಣಗಳು ಉತ್ಕ್ರಮಣವಾಗಲಾರವು. ಎಲ್ಲದರಲ್ಲಿ ಬ್ರಹ್ಮನ ಜ್ಞಾನವನ್ನು ಇರಿಸುವವನು ಬ್ರಹ್ಮವನ್ನು ಚಿಂತಿಸುತ್ತಾ ಸ್ವತಃ ಬ್ರಹ್ಮನನ್ನೇ ಹೊಂದುವನು. ಕೊರಳಲ್ಲಿ ಬಿದ್ದ ಸುವರ್ಣ ಹಾರವು ಭ್ರಮೆಯಿಂದ ಕಳೆದು ಹೋಗಿದೆ ಎಂದು ತಿಳಿಯುತ್ತಾನೆ. ಮತ್ತೆ ಭ್ರಮೆಯು ಹೊರಟು ಹೋಗಿ ಬುದ್ಧಿಯು ನೆಟ್ಟಗಾದಾಗ ಸಿಕ್ಕಿಬಿಡುತ್ತದೆ. ಏಕೆಂದರೆ ಅದು ಮೊದಲೇ ದೊರಕಿತ್ತು. ಪರ್ವತರಾಜನೇ, ಹೀಗೆಯೇ ವಾಸ್ತವವಾಗಿ ನಾನು ಸರ್ವರೂಪಳಾಗಿದ್ದೇನೆ. ಅಜ್ಞಾನದಿಂದ ಬೇರೆ ಎಂದು ಕಂಡುಬರುತ್ತೇನೆ. ಹೃದಯದಲ್ಲಿ ವೈರಾಗ್ಯವಾದರೂ ಉತ್ಪನ್ನವಾಗಿದೆ. ಆದರೆ ಜ್ಞಾನದ ಪೂರ್ಣೋದಯ ಆಗದೆ ಸತ್ತು ಹೋದರೆ ಅವನು ಬ್ರಹ್ಮಲೋಕದಲ್ಲಿ ಸ್ಥಾನ ಗಳಿಸುವನು. ಒಂದು ಕಲ್ಪದವರೆಗೆ ಬ್ರಹ್ಮಲೋಕದಲ್ಲಿ ಇದ್ದು ಮತ್ತೆ ಶುದ್ಧ ಆಚರಣೆಯುಳ್ಳ ಶ್ರೀಮಂತರ ಮನೆಯಲ್ಲಿ ಅವನು ಹುಟ್ಟುವನು. ಬಳಿಕ ಸಾಧನೆಯ ಮೂಲಕ ಅವನು ಜ್ಞಾನವನ್ನು ಪಡೆಯುತ್ತಾನೆ. ರಾಜನೇ, ಅನೇಕ ಜನ್ಮಗಳ ಸತ್ಪ್ರಯತ್ನದಿಂದ ಜ್ಞಾನವು ದೊರೆಯುವುದು. ಆದ್ದರಿಂದ ಜ್ಞಾನ ಪ್ರಾಪ್ತಿಗಾಗಿ ಚೆನ್ನಾಗಿ ಪ್ರಯತ್ನ ಮಾಡಬೇಕು. ಪ್ರಯತ್ನದಲ್ಲಿ ಶಿಥಿಲತೆ ಉಂಟಾದರೆ ಬಹಳ ಹಾನಿಯಿದೆ. ಏಕೆಂದರೆ ಈ ಮನುಷ್ಯ ಜನ್ಮವು ಸಿಗುವುದು ಬಹಳ ಕಠಿಣವಾಗಿದೆ. ಯಾವ ರೀತಿಯಿಂದಲಾದರೂ ಮನುಷ್ಯ ಜನ್ಮ ದೊರಕಿದರೂ ವರ್ಣಗಳಲ್ಲಿ ಶ್ರೇಷ್ಠ ಬ್ರಾಹ್ಮಣ ಮತ್ತು ಅದರಲ್ಲಿಯೂ ವೇದ ಪಾಠಿಯಾಗುವುದು ಇನ್ನೂ ದುರ್ಲಭವಾಗಿದೆ. ಜೊತೆಗೆ ಶಮ, ದಮ, ತಿತಿಕ್ಷೆ ಮೊದಲಾದ 6 ಸಂಪತ್ತುಗಳು, ಯೋಗ ಸಿದ್ಧಿ ಹಾಗೂ ಉತ್ತಮ ಗುರು ಇವು ದೊರೆಯುವುದು ಸುಲಭವಲ್ಲ. ಇಂದ್ರಿಯಗಳಲ್ಲಿ ಕಾರ್ಯ ಮಾಡುವ ಕ್ಷಮತೆ ಇರುವುದು, ಶರೀರದಲ್ಲಿ ಸದಾ ಪವಿತ್ರತೆ ಇರುವುದು ಇದು ಕೂಡ ಸಹಜವಲ್ಲ. ಅನೇಕ ಜನ್ಮಗಳ ಪುಣ್ಯವು ಸಹಾಯಕವಾದಾಗ ಪುರುಷನ ಮನಸ್ಸಿನಲ್ಲಿ ಮುಕ್ತನಾಗುವ ಇಚ್ಛೆ ಉಂಟಾಗುತ್ತದೆ.
ಈ ಪ್ರಕಾರದ ಸಫಲ ಸಾಧನೆಗಳಿಂದ ಸಂಪನ್ನನಾದಾಗಲೂ ಜ್ಞಾನ ಪ್ರಾಪ್ತಿಗಾಗಿ ಪ್ರಯತ್ನ ಮಾಡದೇ ಇರುವ ಮನುಷ್ಯನ ಜನ್ಮ ವ್ಯರ್ಥವಾಗಿದೆ. ಆದ್ದರಿಂದ ರಾಜನೇ, ಭಕ್ತಿಗನುಸಾರವಾಗಿ ಜ್ಞಾನ ಪ್ರಾಪ್ತಿಯ ಪ್ರಯತ್ನದಲ್ಲಿ ತತ್ಪರನಾಗಿರಬೇಕು. ಜ್ಞಾನ ಮಾರ್ಗದಲ್ಲಿ ನಡೆಯುವಾಗ ಒಂದೊಂದು ಹೆಜ್ಜೆಗೂ ಅಶ್ವಮೇಧ ಯಜ್ಞದ ಫಲ ಸಿಗುತ್ತದೆ. ಹಾಲಿನಲ್ಲಿ ಅಡಗಿರುವ ತುಪ್ಪದಂತೆ ಪ್ರತಿಯೊಂದು ಪ್ರಾಣಿಯ ಹೃದಯದಲ್ಲಿ ಜ್ಞಾನವು ಗುಪ್ತವಾಗಿ ಅಡಗಿರುತ್ತದೆ. ಮನೋರೂಪಿ ಕಡೆಗೋಲಿನಿಂದ ನಿರಂತರ ಮಥಿಸುತ್ತಾ ಅದನ್ನು ಪಡೆದುಕೊಳ್ಳಬೇಕು. ಜ್ಞಾನ ಪ್ರಾಪ್ತ ಮಾಡಿಕೊಂಡ ಮೇಲೆ ಮಾನವನು ಕೃತಾರ್ಥನಾಗುವನು ಎಂದು ವೇದಾಂತವು ಡಂಗುರ ಸಾರಿ ಘೋಷಿಸಿದೆ. ಹಿಮಾಲಯನೇ, ಇವೆಲ್ಲ ಮಾತುಗಳನ್ನು ಸಂಕ್ಷೇಪವಾಗಿ ಹೇಳಲಾಯಿತು. ಇನ್ನು ಮುಂದೆ ಇನ್ನೇನು ಕೇಳಲು ಬಯಸುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.